ಅಂತ ಮೂರನೇ ತಾರೀಕು ನಡೀತಾ ಇರ್ತಕ್ಕಂಥ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಈಗಾಗಲೇ ಎನ್ ಡಿ ಎ ಅಭ್ಯರ್ಥಿಯಾಗಿ ಮಾನ್ಯ ವಿವೇಕ್ ಅವರನ್ನ ಎರಡು ಪಕ್ಷಗಳಿಂದ ತೀರ್ಮಾನ ಮಾಡಿ ಅಭ್ಯರ್ಥಿ ಮಾಡಿ ಈಗಾಗಲೇ ಚುನಾವಣಾ ಪ್ರಚಾರದಲ್ಲಿ ನಮ್ಮೆಲ್ಲ ನನ್ನ ಜಿಲ್ಲೆಯ ಎಲ್ಲ ನಾಯಕರುಗಳ ನೇತೃತ್ವದಲ್ಲಿ
ನಮ್ಮೂರು ಶಿಕ್ಷಕ
ಶ್ರೀಕಂಠೇಗೌಡರ ನೇತೃತ್ವದಲ್ಲಿ.
ನಡೀತಾ ಇರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ನಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು ನಮ್ಮ ಎನ್ ಡಿ ಎ ಅಭ್ಯರ್ಥಿ ವಿವೇಕ್ ಅವರ ಪರವಾಗಿ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ, ಜೊತೆಗೆ ನಮ್ಮ ಟಿವಿ ಮಾಧ್ಯಮದ ಮುಖಾಂತರ ಇಡೀ ಕ್ಷೇತ್ರದಲ್ಲಿ ಅತ್ಯಂತ ಬಹುಮತ ಕೊಟ್ಟು ನಮ್ಮ ಅಭ್ಯರ್ಥಿನ ಮೊದಲನೇ ಪ್ರಾಶಸ್ತ್ಯ ಮತವನ್ನು ಕೊಟ್ಟು ಗೆಲ್ಲಿಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೀವಿ.
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ಮೈಸೂರು, ಮಂಡ್ಯ, ಹಾಸನ ಮತ್ತು ಚಾಮರಾಜನಗರ ಜಿಲ್ಲೆಯ ನಾಲ್ಕು ಜಿಲ್ಲೆಗಳು ಈ ಶಿಕ್ಷಕರ ಕ್ಷೇತ್ರದ ಚುನಾವಣಾ ವ್ಯಾಪ್ತಿಯಲ್ಲಿ ಬರ್ತಾ ಇದೆ. ಈ ಹಿಂದೆ ನಾನು ನಮ್ಮ ಪಕ್ಷದಿಂದ ಎರಡು ಬಾರಿ ಆಯ್ಕೆಯಾಗಿ ಹನ್ನೆರಡು ವರ್ಷಗಳ ಕಾಲ ಸದನದ ಒಳಗೆ ಹೊರಗೆ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗಿದ್ರು ಶಿಕ್ಷಕರ ಪರವಾಗಿ ಹೆಚ್ಚಿನ ಹೋರಾಟ ಮಾಡ್ತಾ ಬಂದಿದ್ದೆ. ಸಂಘಟನೆಗಳ ಮೂಲಕ ಕಳೆದ ನಲವತ್ತು ವರ್ಷಗಳಿಂದ ಶಿಕ್ಷಕರ ಸಮಸ್ಯೆಗಳನ್ನ ಪರಿಹರಿಸುವಲ್ಲಿ ಮತ್ತು ಅವರ ಹೋರಾಟವನ್ನ, ಅವರ ಸಮಸ್ಯೆಗಳನ್ನ ಹೋರಾಟದ ಮೂಲಕ ಸರ್ಕಾರದ ಗಮನಕ್ಕೆ ತರುವಲ್ಲಿ ಸಾಕಷ್ಟು ಯಶಸ್ಸನ್ನು ಕೂಡ ಕಂಡಿದ್ದೆ. ಈ ಬಾರಿ ನಾನು ಒಬ್ಬ ಆಕಾಂಕ್ಷಿತನಾಗಿದ್ದೆ. ಇವತ್ತು ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿ ಎರಡೂ ಪಕ್ಷಗಳು ಸೇರಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಕೆ ವಿವೇಕಾನಂದ ಅವರನ್ನ ಘೋಷಣೆ ಮಾಡಿ ಕಳೆದ ಏಳೆಂಟು ದಿನಗಳ ಚುನಾವಣಾ ಪ್ರಚಾರ ನಿರಂತರವಾಗಿ ನಾಲ್ಕು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ನಾನು ತಮ್ಮ ಮೂಲಕ ಎಲ್ಲ ಶಿಕ್ಷಕರನ್ನ, ಅದು ಸರ್ಕಾರಿ, ಅನುದಾನಿತ, ಅನುದಾನ ರಹಿತಿನ ರೈತ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಉಪನ್ಯಾಸಕರು, ಪ್ರಾಚಾರ್ಯರು, ಪ್ರಾಧ್ಯಾಪಕರೆಲ್ಲರನ್ನ ಈ ಮೂಲಕ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಎನ್ ಡಿ ಎ ಅಭ್ಯರ್ಥಿಗೆ ನೀವು ಕೆ ವಿವೇಕಾನಂದ ಅವರಿಗೆ ಮೊದಲ ಪ್ರಶಸ್ತಿ ಮತವನ್ನು ನೀಡಬೇಕು. ಕಾರಣ, ಯಾವತ್ತೂ ಶಿಕ್ಷಕರ ಪರವಾಗಿ ನಿಂತಂಥದ್ದು ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿ. ಕಾಂಗ್ರೆಸ್ ಪಕ್ಷಕ್ಕೂ ಶಿಕ್ಷಕರಿಗೂ ನೌಕರರಿಗೂ ಯಾವತ್ತೂ ಆಗ್ಬರಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಶಿಕ್ಷಕರ ಪರವಾಗಿ ಮತ್ತು ನೌಕರರ ಪರವಾಗಿ ನಿಲ್ಲೇ ಇಲ್ಲ. ಆದರೆ ಜಾತ್ಯತೀತ ಜನತಾದಳ, ಅದರಲ್ಲೂ ವಿಶೇಷವಾಗಿ ಪೂಜ್ಯ ದೇವೇಗೌಡಜಿಯವರು ಕಾಂಟ್ರಾಕ್ಟ್ ಶಿಕ್ಷಕರನ್ನ ಉಪನ್ಯಾಸಕರನ್ನ ಕಾಯಮತ್ತೆ ಮಾಡೋದ್ರಿಂದ ಹಿಡಿದು ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು ಸರ್ಕಾರ ರಚನೆ ಮಾಡಿದಂತ ಸಂದರ್ಭದಲ್ಲಿ ಶಿಕ್ಷಕರನ್ನ, ಶಾಲೆಗಳನ್ನ, ಕಾಲೇಜುಗಳನ್ನ ದೊಡ್ಡ ಪ್ರಮಾಣದಲ್ಲಿ ಹೊಸದಾಗಿ ತೆರೆದಿದ್ದು, ಕೆಪಿಸಿ ಶಾಲೆಗಳನ್ನ ಮಾಡಿದ್ದು ಮತ್ತು ಶಿಕ್ಷಕರನ್ನ ತುಂಬಿದ್ದು, ಶಿಕ್ಷಕರಿಗೆ ಬಡ್ತಿ ಕೊಟ್ಟಿದ್ದು, ದೊಡ್ಡ ಕೆಲಸವನ್ನು ಮಾಡಿದ್ದು ಈ ಜಾತ್ಯತೀತ ಜನತಾದಳ, ಜನತಾ ಪರಿವಾರ ಮತ್ತು ಭಾರತೀಯ ಜನತಾ ಪಕ್ಷ.
ಹಾಗಾಗಿ ಈ ಭಾಗದಲ್ಲಿ ಮತ್ತು ಬಹುಪಾಲು ಈ ಎರಡು ಪಕ್ಷಗಳಿಂದಲೇ ಈ ಶಿಕ್ಷಕರು ಮತ್ತು ಪದವೀಧರ ಕ್ಷೇತ್ರದ ಶಾಸಕರು ಹೆಚ್ಚಿನ ಪ್ರಮಾಣದಲ್ಲಿ ಗೆಲ್ತಾ ಬಂದಿದ್ದಾರೆ. ಈ ಬಾರಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ತಮಗೆ ಗೊತ್ತಿದೆ, ಅವರು ಒಂದ್ ಕಡೆ ನೆಲೆ ನಿಂತವರಲ್ಲ, ಒಂದೊಂದು ಚುನಾವಣೆಗೆ ಒಂದೊಂದು ಕಡೆ ಹೋದಂಥವ್ರು ಮತ್ತು ಅವರು ಕೂಡ ಮೂಲತಃ ಶಿಕ್ಷಕರೇನಲ್ಲ. ಆದ್ರೆ ಇವತ್ತು ವಿವೇಕಾನಂದ ಅವರು ಹೊಸ ಮುಖ, ನಾನು ಶಿಕ್ಷಕರ ಪರವಾಗಿ ಹೋರಾಟ ಮಾಡ್ತೇನೆ, ಅವರ ಕಷ್ಟಕ್ಕೆ ನಿಲ್ತೇನೆ, ಅವರಿಗೆ ಧೈರ್ಯವಾಗಿ ನಿಲ್ತೇನೆ, ಹಾಗಾಗಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಶಿಕ್ಷಕರನ್ನು ಕೂಡ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ಬೇಸರ ಇದೆ. ಕಳೆದ ನಾಲ್ಕು ಬಾರಿ ಅವರು ಶಾಸಕರಾಗಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸಮಸ್ಯೆಗಳನ್ನು ಬಿಡಿಸುವಲ್ಲಿ ನಾವೇನು ಸಂಘಟನೆಗಳ ಮೂಲಕ ಶಿಕ್ಷಕರಿಗೆ ಅಹೋರಾತ್ರ ದಂಡವನ್ನು ಹದಿನೆಂಟು ದಿನಗಳ ಫ್ರೀಡಂ ಪಾರ್ಕಲ್ಲಿ ಮಾಡಿದ್ವಿ ನಾವು. ಪ್ರತಿಯೊಬ್ಬ ಶಿಕ್ಷಕ, ಮುಖ್ಯ ಶಿಕ್ಷಕ, ಉಪನ್ಯಾಸಕನಿಗೆ, ಪ್ರಾಚಾರ್ಯನಿಗೆ ಎರಡು ಇನ್ಕ್ರಿಮೆಂಟ್ ಅನ್ನು ಕೊಡಿಸಿದ್ದೇವೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.